ಬಹಳ ಜನ ಬಹಳ ರೀತಿ ಮಾತನಾಡ್ತಾರೆ. ಕರ್ನಾಟಕ ಸರ್ಕಾರದ ಹಣಕಾಸು ಸುಭದ್ರವಾಗಿದೆ, ಹಣಕಾಸಿನ ವ್ಯವಸ್ಥೆ ಸುಭದ್ರವಾಗಿದೆ. ನಮಗೆ ಉಂಟಾಗಿರ್ತಕ್ಕಂಥ ತೊಂದರೆ, ಹಿಂದೆ ಇದ್ದಂತ ಸರ್ಕಾರ 2 ಲಕ್ಷಕ್ಕೂ ಅಧಿಕವಾಗಿ ಕೆಲಸ ಕಾರ್ಯಗಳನ್ನು ಬಿಟ್ಟು ಹೋಗಿದ್ದಲ್ದಲ್ಲೇ 64,000 ಕೋಟಿ ಪೆಂಡಿಂಗ್ ಬಿಲ್ ಅನ್ನು ಬಿಟ್ಟು ಹೋಗಿದ್ರಿಂದ ಇವತ್ತು ಇಲ್ಲೆಲ್ಲ ಜನ ನಮಗೆ ಬಿಲ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತೇಳಿ ಮಾಧ್ಯಮದಲ್ಲಿ ಹೇಳ್ತಾರೆ. ಇದರ ಮಾಹಿತಿಯನ್ನು ತಗೋಬೇಕು. ಇದರ ಮಾಹಿತಿಯನ್ನು ತಗೊಂಡು ನಾನು ಮಾಧ್ಯಮದ ಸ್ನೇಹಿತರಿಗೆ ಭಿನ್ನ ಮಾಡ್ತೇನೆ. ನಾನು ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೇನೆ, ಮಾಹಿತಿಯನ್ನು ತೆಗೆದುಕೊಳ್ಳಿ. ಏಕಕಾಲದಲ್ಲಿ 2 ಲಕ್ಷ ಕೋಟಿ ಕಾರ್ಯಭಾರವನ್ನು ನಮ್ಮ ಮೇಲೆ ಹೊರಿಸಿದ್ರೆ ಆ ಹಣವನ್ನು ತೀರಿಸಬೇಕಾದ್ರೆ ನಮಗೆ ಸಮಯ ಬೇಕಲ್ವೇ? ಇದರಿಂದ ನಾವು ಕಷ್ಟಕ್ಕೆ ಸ್ವಲ್ಪ ಸಿಕ್ಕಿರಬಹುದೇ ಹೊರತು ಸಿದ್ದರಾಮಣ್ಣವರ ಈ 2 ಬಜೆಟ್ನಲ್ಲಿ ಉತ್ತಮವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಸಾಧನೆಯನ್ನು ಮಾಡಿ ನುಡಿದಂತೆ 60,000 120 110 ಲಕ್ಷ ಕೋಟಿ ಹಣವನ್ನ ಇವತ್ತು ಗ್ಯಾರಂಟಿ ಯೋಜನೆಗೆ ತೊಡಗಿಸಿದ್ದಾರೆ. ಎಲ್ಲ ಯಾವುದೇ ಯೋಜನೆಗಳನ್ನು ಎತ್ತಿಲ್ಲ. ಹಿಂದೆ ಬಿಟ್ಟು ಹೋಗಿದ್ದಂತ ಪೆಂಡಿಂಗ್ ಬಿಲ್ಗಳನ್ನ ನಮ್ಮ ಶಾಸಕ ಮಿತ್ರರು ಇಲ್ಲಿದ್ದಾರೆ, ಅವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದನ್ನ ಬಹಿರಂಗ ಚರ್ಚೆ ಆಗ್ಬೇಕಿದು ಚರ್ಚೆ ಆಗ್ಬೇಕು. ನಮ್ಮದಲ್ಲ ಈ ಪಾಪದ ಕೂಸು. ಹಿಂದಿನ ಸರ್ಕಾರ ಬಿಟ್ಟಂತ ಈ ಪೆಂಡಿಂಗ್ ಬಿಲ್ ಅನ್ನ ಇವತ್ತು ನಾವು ತೀರಿಸಬೇಕಾದ್ರೆ ಬಹಳ ಸಂಕಷ್ಟವನ್ನು ಪಡ್ತಾ ಇದ್ದೇವೆ. ಅದರ ಮಧ್ಯದಲ್ಲೂ ಕೂಡ ಯಾವುದೇ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ನಿಂತಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗುತ್ತೆ. ಇದು ನಮ್ಮ ಸರ್ಕಾರದ ಆಶಯ. ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದು ಸಿದ್ದರಾಮಣ್ಣವರ ಸರ್ಕಾರ ಸುಭದ್ರವಾಗಿ ಮಾಡಿದೆ. ನಾನು 18-20 ವರ್ಷಗಳಿಂದ ಶಾಸಕನಾಗಿ ಆ ಸದನದಲ್ಲಿ ಕೂತಿದ್ದೇನೆ. ನಾನು ಎಲ್ಲ ಡಿಬೇಟ್ನಲ್ಲಿ ಭಾಗವಹಿಸ್ತೇನೆ. ಹಣಕಾಸಿನ ಬಗ್ಗೆ ಸ್ವಲ್ಪ ಮಾಹಿತಿ ನನಗೂ ಇದೆ. ಇವತ್ತು ಇರ್ತಕ್ಕಂಥ ಈ ಸನ್ನಿವೇಶದಲ್ಲಿ ನಾವು ಯಾವತ್ತೂ ಕೂಡ ಈ ಸರ್ಕಾರ ನುಡಿದಂತೆ ನಡೆದಿದೆ. ಎಲ್ಲ ಬಡವರಿಗೆ ಯಾವುದೇ ಕಾರ್ಯಕ್ರಮಗಳನ್ನು ನಿಲ್ಲಿಸಿಲ್ಲ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇದನ್ನ ಡಿಬೇಟ್ ಬನ್ನಿ, ಡಿಬೇಟ್ ಚರ್ಚೆಗೆ ಬನ್ನಿ, ಚರ್ಚೆ ಮಾಡೋಣ. ನಮ್ಮ ಸರ್ಕಾರದಲ್ಲಿ ಏನಾದ್ರೂ ಅಂಥ ಹಣಕಾಸಿನ ವ್ಯವಸ್ಥೆ ಹದಗೆಟ್ಟಿದ್ರೆ ನಾವು ಬಹಿರಂಗವಾಗಿ ನಿಮ್ಮಲ್ಲಿ ಕ್ಷಮೆಯಾಚನೆ ಮಾಡ್ತೇವೆ. ಉತ್ತಮವಾದಂತ ಹಣಕಾಸಿನ ವ್ಯವಸ್ಥೆ ಇದ್ದು, ಇನ್ನು ಈ ಸಾರಿ ನನ್ನ ಯಾರೇ ವಿರೋಧಿಸ್ತಕ್ಕಂಥವ್ರಿಗೆ ಹೇಳ್ತೇನೆ, 1,16,000 ಕೋಟಿ ಸಾಲ ತೆಗಿತೇನೆ ಅಂತೇಳಿ ಸಿದ್ದರಾಮಯ್ಯ ಅವರು ಬಜೆಟ್ ನಲ್ಲಿ ಮಂಡಿಸಿದ್ರು. ಇನ್ನು 26,000 ಕೋಟಿ ಅಷ್ಟೇ ಖರ್ಚು ಮಾಡಿರೋದು. 76,000 ಕೋಟಿ ಹಣವನ್ನ ಹಾಗೆ ಇಟ್ಕೊಂಡಿದ್ದಾರೆ. ಇಟ್ಕೊಂಡು ಇನ್ನು ಸುಭದ್ರವಾದಂತಹ ಹಣಕಾಸಿನ ವ್ಯವಸ್ಥೆಯನ್ನು ಹೊಂದಿದ್ದಾರೆ. ಇದನ್ನ ತಿಳಿದಲೇ ಇದನ್ನ ಬೆಳಗಾವಿನ ಅಧಿವೇಶನದಲ್ಲಿ ಬಿಡೋದಿಲ್ಲ, ಇದನ್ನ ಚರ್ಚೆ ಮಾಡಬೇಕಾಗತ್ತೆ. ನಾನು ಯಾವ ಪಕ್ಷವನ್ನ ಮತ್ತೊಬ್ಬರನ್ನ ಟೀಕೆ ಮಾಡಲಿಕ್ಕೆ ಮಾತನಾಡ್ತಾ ಇಲ್ಲ. ಯಾವ ನಮ್ಮ ಸರ್ಕಾರದ ಮೇಲೆ ವಿನಾಕಾರಣ ಆಪಾದನೆಗಳು ಬಂದಿದೆಯೋ ಇದು ಬರಬಾರದು ಅಂತಕ್ಕಂಥ ದೃಷ್ಟಿಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.